ಬಾಗಲಕೋಟೆ ವಿಶ್ವವಿದ್ಯಾಲಯವನ್ನು ರದ್ದುಪಡಿಸುವ ಕ್ರಮವನ್ನು ಕೈಬಿಡಿ, ಜಮಖಂಡಿ ನಗರದಲ್ಲಿ ವಿದ್ಯಾರ್ಥಿಗಳ ಪ್ರತಿಭಟನೆ. ಫೆಬ್ರವರಿ ಹದಿನೇಳು ಮಧ್ಯಾಹ್ನ ಹನ್ನೆರಡು ಗಂಟೆ ಸಂದರ್ಭ. ಬಾಗಲಕೋಟೆ ವಿಶ್ವವಿದ್ಯಾಲಯವನ್ನು ರದ್ದುಪಡಿಸುವ ನಿರ್ಧಾರವನ್ನು ಕೈಬಿಡಬೇಕು ಎಂದು ಜಮಖಂಡಿ ನಗರದಲ್ಲಿ ಭಾರತ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟದ ವತಿಯಿಂದ ಪ್ರತಿಭಟನೆಯನ್ನು ನಡೆಸಲಾಯಿತು. ಜಮಖಂಡಿ ನಗರದ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿ ವಿದ್ಯಾರ್ಥಿಗಳು ಮಾನವ ಸರಪಳಿಯನ್ನು ನಿರ್ಮಿಸಿ ಟೈಯರ್ಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಬಾಗಲಕೋಟೆ ವಿಶ್ವವಿದ್ಯಾಲಯದ ವ್ಯಾಪ್ತಿಗೆ ಎಪ್ಪತ್ತೈದಕ್ಕೂ ಅಧಿಕ ಮಹಾವಿದ್ಯಾಲಯಗಳು ಬರ್ತಾ ಇದ್ದು, ಮೂವತ್ತೈದು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳು ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಸರ್ಕಾರ ಈ ನಿರ್ಧಾರವನ್ನು ಕೈಬಿಡಬೇಕು. ಬಾಗಲಕೋಟೆ ವಿಶ್ವವಿದ್ಯಾಲಯವನ್ನು ರದ್ದುಪಡಿಸುವ ಬದಲು ವಿಜಯಪುರ ಜಿಲ್ಲೆಯನ್ನು ಕೂಡ ಸಂಯೋಜನೆ ಮಾಡಬೇಕು ಎಂದು ಒತ್ತಾಯ ಮಾಡಿದರು. ತಹಶೀಲ್ದಾರ್ ಅವರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭಾನುಮತಿ you Kattimani. ನಾನು ಎಂ ಬಿ ಎ ತರಗತಿ ಎಂ ಬಿ ಎ ವ್ಯಾಸಂಗ ಮಾಡುತ್ತಾ ಇದ್ದೀನಿ ಬಾ- ಬಾಗಲಕೋಟೆ ಯೂನಿವರ್ಸಿಟಿಯಲ್ಲಿ. ಇವಾಗ ಬಂದು ನಮ್ದು ಮೊನ್ನೆ ಆಗಿರೋ ಕ್ಯಾಬಿನೆಟ್ ಇದ್ರಲ್ಲೇ ನಮ್ ಬಾಗಲಕೋಟೆ ಯೂನಿವರ್ಸಿಟಿನ ಮುಚ್ಚಬೇಕು ಅಂತ ಇದ್ದಾರೆ. ಇದೇ ತರ ಇವರು ಎಲ್ಲ ಕ- ಸರ್ಕಾರಿ ಶಾಲೆ ಕಾಲೇಜುಗಳನ್ನ ಮುಚ್ಕೊಂಡು ಹೋದ್ರೆ ಬಡ ಮಕ್ಕಳು, ಬಡ ವಿದ್ಯಾರ್ಥಿಗಳು ಮತ್ತೆ ಗ್ರಾಮೀಣ ಪ್ರದೇಶದಲ್ಲಿರೋ ವಿದ್ಯಾರ್ಥಿಗಳು ಎಲ್ಲ ಹೋಗ್ಬೇಕು ಅವ್ರ ವಿದ್ಯಾಭ್ಯಾಸ ಮಾಡೋದಕ್ಕೆ? ಎಲ್ಲ ಕಡೆ ಶಾಲಾ ಪ್ರೈವೇಟ್ ಕಾಲೇಜಲ್ಲಿ ನಾವು ಅಡ್ಮಿಷನ್ ಮಾಡ್ಸಕ್ ಹೋದ್ರೆ ಲಕ್ಷಾನ್ಗಟ್ಲೆ ಫೀಸ್ ಕೇಳ್ತಾರೆ. ಆದ್ರೆ ಇವಾಗ ಓದ್ಬೇಕು, ಹೈಯರ್ ಎಜುಕೇಶನ್ ಮಾಡಿ ನಾವು ಒಂದ್ ಸ್ಥಾನದಲ್ಲಿ ಇರ್ಬೇಕು ಅಂತ ಇರೋರು ಏನ್ ಮಾಡ್ಬೇಕು? ಸೆಲ್ಫ್ ಡೆವಲಪ್ಮೆಂಟ್ ಇಂಡಿಯಾ ಅಂತೆಲ್ಲ ಹೇಳ್ತಾರೆ ಇವರು. ಇವ್ರು ಪ್ರಾಪರ್ ಗವರ್ಮೆಂಟ್ ಎಜುಕೇಶನ್ ಪ್ರೊವೈಡ್ ಮಾಡಕ್ ಆಗ್ತಾ ಇಲ್ಲ ಅಂದ್ರೆ ಆ ಯೂತ್ ಹೆಂಗ್ ಎಂಪವರ್ ಮಾಡ್ತಾರೆ ಇವರು? ಸುಮ್ನೆ ಬಾಯಿ ಮಾತಿಗೆ ಹೇಳ್ದಂಗ ಆಗತ್ತೆ ಇವ್ರದೆಲ್ಲ. ಅದ್ರಿಂದ ಏನ್ ಹೇಳ್ತಾ ಇದೀವಿ ನಾವು, ಇವಾಗಿರೋ ವಿಶ್ವವಿದ್ಯಾಲಯದ, ಇವಾಗ ನಾವು ಬ್ಯಾಂಗ್ಳೂರಿಂದ ಬಂದಿದೀವಿ ಇಲ್ಲಿಗೆ. ಏಂತಕ್ ಬಂದಿದೀವಿ ಇಲ್ಲಿ? ಎಜುಕೇಶನ್ ನಮಗೆ ನಾವು ಮದ್ವೆ ಆಗಿ ಬಂದ್ರು ಇಲ್ಲಿ ನಮಗೆ ಎಜುಕೇಶನ್ ಫೆಸಿಲಿಟೀಸ್ ಇದೆ. ನಮಗೆ ನಾವು ನೆರೆಹೊರೆ ದೂರದ ದೂರದ ರಾಜ್ಯಗಳಿಗೆ ಹೋಗೋ ಅವಶ್ಯಕತೆ ಇಲ್ಲ. ಇಲ್ಲೇ ಹತ್ರದಲ್ಲಿ ಇಟ್ಕೊಂಡು ನಮ್ಮ ವರ್ಕ್ ಲೈಫ್ ಬ್ಯಾಲೆನ್ಸ್ ಕೂಡ, ಅದಕ್ಕೆ ಎಜುಕೇಶನ್ ಕೂಡ ನಾವು ಮಾಡ್ಬೋದು ಅನ್ನೋ ಅವಕಾಶ ನಮಗೆ ಅದು ಸರ್ಕಾರ ಮಾಡ್ಕೊಟ್ಟಿತ್ತು. ಇವಾಗ ಅದೇ ಸರ್ಕಾರ ನಾವು ಸರ್ಕಾರ ಕಾಲೇಜ್ಗಳನ್ನ ಬಂದ್ ಮಾಡ್ತಿದೀವಿ ಅಂದ್ರೆ ಇಲ್ಲಿ ಎಷ್ಟೋ ಜನ ಬೀದರ್ದಿಂದ ಬಂದಿದ್ದಾರೆ, ಬೇರೆ ಬೇರೆ ರಾಜ್ಯದಿಂದ ಬಂದಿದ್ದಾರೆ ಇಲ್ಲಿ ಓದೋದಕ್ಕೆ. ಅವರೆಲ್ಲ ನಾವೇನು ರಿಕ್ವೆಸ್ಟ್ ಮಾಡ್ಕೋತಾ ಇದೀವಿ, ಈ ನಮ್ ಇವ ಈ ಫೆಸಿಲಿಟೀಸ್ ಇಂದ ನಮ್ಗೆಲ್ಲರಿಗೂ ಅನುಕೂಲ ಇದೆ. ಅದರಿಂದ ಈ ನಮ್ಮ ವಿಶ್ವವಿದ್ಯಾಲಯವನ್ನು ಮುಚ್ಚ ಮುಚ್ಚಬಾರ್ದು, ಮತ್ತೆ ನಮ್ಗೆ ಆದಷ್ಟು ಅನುಕೂಲಗಳನ್ನ ಮಾಡ್ಕೊಡ್ಬೇಕಂತ ನೆರೆ ಮಿನಿಸ್ಟರ್ ಏನ್ ಇದ್ದಾರೆ ಅಲ್ಲಿ ಮಾತಾಡೋ ಅಂತಾರೋ ಅವರು ಕುಂತು ಇದ್ ಸಮಸ್ಯೆಯನ್ನ ಸ್ಟೂಡೆಂಟ್ಸ್ ವೆಲ್ಫೇರ್ಗೋಸ್ಕರ ಈ ಸಮಸ್ಯೆಯನ್ನ ಬಗೆಹರಿಸ್ಬೇಕು.
ನಮಸ್ಕಾರ, ನನ್ನ ಹೆಸರು ವಿಜಯಕುಮಾರ್ ತಿಪ್ರೇಡ್ ಅಂತ, ವಿದ್ಯಾರ್ಥಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಹಾಗೂ ಬಾಗಲಕೋಟೆ ವಿಶ್ವವಿದ್ಯಾಲಯ ಜಿ ಎಸ್ ಆಗಿ ಆಯ್ಕೆಯಾಗಿದ್ದೀನಿ. ನಾವು ಇವತ್ತು ಭಾರತ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟದಿಂದ ಹಾಗೂ ವಿಶ್ವವಿದ್ಯಾಲಯ ವತಿಯಿಂದ ಹಾಗೂ ಜಮಖಂಡಿಯ ಅನೇಕ ಕಾಲೇಜ್ ವತಿಯಿಂದ ಇವತ್ತು ಏನು ಪ್ರತಿಭಟನೆ ಮಾಡ್ಕೊಂಡಿದ್ದೀವಿ. ಕಾರಣ ಏನಪ್ಪಾ ಅಂತಂದ್ರೆ, ಮಾನ್ಯ ಉಪಸಮಿತಿ ನಡೆದಂತ ಮಾನ್ಯ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ, ಅಧ್ಯಕ್ಷರ ನೇತೃತ್ವದಲ್ಲಿ ಹಾಗೂ ಮಾನ್ಯ ನಮ್ಮ ಹೈಯರ್ ಎಜುಕೇಶನ್ ಸಚಿವರಾದ ಎಂ ಸಿ ಸುಧಾಕರ್ ನೇತೃತ್ವದಲ್ಲಿ ಉಪಸಮಿತಿಯೊಳಗ ಹತ್ತು ವಿಶ್ವವಿದ್ಯಾಲಯಗಳಲ್ಲಿ ಒಂಬತ್ತು ವಿಶ್ವವಿದ್ಯಾಲಯ ರದ್ದು ಮಾಡ್ತಕ್ಕಂಥ ಏನು ಆದೇಶವನ್ನು ತಗೋ ತೆಗೆದುಕೊಂಡು ಕ್ಯಾಬಿನೆಟ್ ದಲ್ಲಿ ಚರ್ಚೆ ಮಾಡಿ ಮುಂಬರುವ ಬಜೆಟ್ ನಲ್ಲಿ ಠರಾವ್ ಪಾಸ್ ಮಾಡ್ಕೊಂಡು ವಿಶ್ವವಿದ್ಯಾಲಯ ರದ್ದು ಮಾಡ್ಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಬಾಗಲಕೋಟೆ ವಿಶ್ವವಿದ್ಯಾಲಯಗಳ ಮಾತ್ರ ವಿಷಯಗಳು ಮಾತಾಡ್ತೀವಿ. ಯಾಕಪ್ಪ ಅಂತಂದ್ರೆ ಬೀದರ್ ಬಿಟ್ರೆ ಅತಿ ಹೆಚ್ಚು ರಾಜ್ಯದಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಹೊಂದಿದಂತ ಏಕೈಕ ನಮ್ಮ ವಿಶ್ವವಿದ್ಯಾಲಯ ಆಗಿದೆ. ಮತ್ತ ಇಡೀ ಜಿಲ್ಲೆದಂತ ಒಂದೇ ಜಿಲ್ಲೆಯಲ್ಲಿ ಕಾಂಪ್ರಮೈ ಇದು ಟ್ಯಾಲಿ ಮಾಡಿದ್ರೆ ಎಪ್ಪತ್ನಾಲ್ಕು ಕಾಲೇಜುಗಳು ಹೊಂದಿದಂತ ಏಕೈಕ ವಿಶ್ವವಿದ್ಯಾಲಯ ನಮ್ದಾಗಿದೆ. ಮತ್ತೆ ಮೂವತ್ತೈದು ಸಾವಿರ ಅಧಿಕ ವಿದ್ಯಾರ್ಥಿಗಳು ನಮ್ಮ ವಿಶ್ವವಿದ್ಯಾಲಯ ವ್ಯಾಸಂಗ ಮಾಡ್ತಿದ್ದಾರೆ. ಮತ್ತೆ ರಾಜ್ಯ ಸರ್ಕಾರ ಆಂತರಿಕ ಸಂಪನ್ಮೂಲ ಇಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಮೂವತ್ತೈದು ಸಾವಿರ ವಿದ್ಯಾರ್ಥಿಗಳಿಂದ ಏಳರಿಂದ ಎಂಟು ಕೋಟಿ ರೂಪಾಯಿ ನಮ್ಗೆ ವರ್ಷಕ್ಕೆ ಆದಾಯ ಐತೆ. ಸೊ ಇಷ್ಟೆಲ್ಲಾ ಮಾಡ್ಕೊಂಡ್ರೆ ಎರಡು ವರ್ಷಗಳ ಕಾಲ ರಾಜ್ಯ ಸರ್ಕಾರ ಯಾವುದೇ ರೀತಿ ಒಂದ್ ರೂಪಾಯಿ ಅನುದಾನ ಕೊಡದಾರೆ ಕೊಡದೆ ನಮ್ಮ ವಿ ಸಿ ಆಗಿರ್ಬೋದು, ನಮ್ಮ ರಿಜಿಸ್ಟರ್ ಸರ್ ಆಗಿರ್ಬೋದು, ಸರಾಸರಿ ವಿಶ್ವವಿದ್ಯಾಲಯ ನಡೆಸುತ್ತಾರೆ. ದಯವಿಟ್ಟು ಈಗೇನು ನೀವು ಒಂದು ನೂರು ಕಾಲೇಜುಗಳ ಒಳಗಡೆ ಇರುವಂತ ಕಾಲೇಜುಗಳನ್ನ ಏನು ರದ್ದು ಮಾಡ್ತಾ ಇದ್ದೀರಿ, ವಿಶ್ವವಿದ್ಯಾಲಯ ರದ್ದು ಮಾಡ್ತಾ ಇದ್ದೀರಿ, ದಯವಿಟ್ಟು ಹಿಂತಗೋರಿ. ಬೇರೆ ವಿಷಯ, ಬೇರೆ ಕಾಲೇಜುಗಳ ಬೇರೆ ವಿಷಯಗಳನ್ನು ಚರ್ಚೆ ಮಾಡ್ಕೊಂಡು ಅಲ್ಲಿರುವ ಆಂತರಿಕ ವಿಷಯಗಳನ್ನ ಚರ್ಚೆ ಮಾಡ್ಕೊಂಡು ಅಲ್ಲಿರೋ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡು ನೀವು ಡಿಸಿಷನ್ ತಗೋರಿ, ನಾವು ನಿಮ್ ಸ್ವಾಗತ ಮಾಡ್ಕೋತೀವಿ. ಆದ್ರೆ ಬಾಗಲಕೋಟೆ ವಿಶ್ವವಿದ್ಯಾಲಯಕ್ಕೆ ನೀವು ಟಚ್ ಮಾಡಿದ್ರಂದ್ರೆ ಒಂದ್ ನಾವ್ ಇರ್ಬೇಕು, ಒಂದ್ ವಿಶ್ವವಿದ್ಯಾಲಯ ಇರ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ. ನಾವ್ ನಮ್ ಜೀವ ಒತ್ತೆ ಇಟ್ಟಾದ್ರೆ ಸರಿ, ನಾವ್ ಹಿಂದಿನ ಸರ್ಕಾರ ಇದ್ದಾಗ ನಮ್ಮ ಜೀವ ಒತ್ತೆ ಇಟ್ಟು ನಾವು ವಿಶ್ವವಿದ್ಯಾಲಯ ಉಳಿಸ್ಕೊಂಡಿದೀವಿ. ಈಗ ನಮ್ಮದೇ ಸರ್ಕಾರ ಇರೋದ್ರಿಂದ ನಾವು ಕೂಡ ಯಾವುದೇ ರೀತಿ ಡಿಸಿಷನ್ ತಗೊಳಕ್ ನಾವು ಹಿಂದೆ ಮುಂದೆ ಆ ನೋಡಂಗಿಲ್ಲ ಅನ್ನೋ ದೃಷ್ಟಿ ಇಟ್ಕೊಂಡು ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದೀನಿ. ದಯವಿಟ್ಟು ಮಾನ್ಯ ಡಿ ಕೆ ಸಾಹೇಬರು ಆ ನೇತೃತ್ವ ಆಗಿರ್ಬೋದು ಹಾಗೂ ನಮ್ಮ ಉಸ್ತುವಾರಿ ಮಿನಿಸ್ಟರ್ ಇದಕ್ಕ ಇದು ತಗೋಬೇಕ, ಇಂಟ್ರೆಸ್ಟ್ ತಗೋಬೇಕ. ಆ ಬೀದರ್ನಲ್ಲಿ ಈಶ್ವರ್ ಖಂಡ್ರೆ ಅವರು ಬರೇ ಎರಡು ವರ್ಷದಲ್ಲಿ ಐವತ್ತು ಕೋಟಿ ರೂಪಾಯಿ ಅನುದಾನ ಹೋದ್ರ ನಮ್ಮ ಯೂನಿವರ್ಸಿಟಿ ಒಂದೇ ಒಂದ್ ರೂಪಾಯಿ ಅನುದಾನ ತಂದಿಲ್ಲ. ಅದಕ್ಕೆ ಯಾಕಾರಪ್ಪ ಅಂತ ನಮ್ಮ ಉಸ್ತುವಾರಿ ಮಿನಿಸ್ಟರ್ಗೆ ಇಂಟ್ರೆಸ್ಟ್ ಇಲ್ಲ ಅಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ನಮ್ಮ ರಾಜ್ಯ ಸರ್ಕಾರಕ್ಕೆ ಮುಂದೆ ಕುತ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಕುತ್ಕೊಂಡು ಉಸ್ತುವಾರಿ ಸಚಿವರು ನಮ್ಮ ವಿಶ್ವವಿದ್ಯಾಲಯ ಉಳಿಸ್ಕೋಬೇಕು. ಎರಡನೇದು, ಇಲ್ಲಿ ಅಗ್ರಿಕಲ್ಚರ್ ಸಂಬಂಧಪಟ್ಟಂಗ ಮೂವತ್ತೆರಡು ಎಕರೆ ಜಾಗ ಐತಿ, ಅದನ್ನ ನಮ್ಗೆ ಕೊಡ್ಬೇಕು. ಮೂರನೇದು ಏನಂದ್ರೆ ಬಿಜಾಪುರ ಜಿಲ್ಲಾ ಇದಕ್ಕೆ ಜಾಯಿಂಟ್ ಮಾಡಿದ್ರೆ ನಮ್ ಇದು ವಿಶ್ವವಿದ್ಯಾಲಯ ಟಚ್ ಮಾಡುವಂತ ತಾಕತ್ತು ದಮ್ಮು ಯಾವ ಸರ್ಕಾರಕ್ಕೂ ಇರಂಗಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಮಾನ್ಯ ಸರ್ಕಾರದಲ್ಲಿ ವಿನಂತಿ, ಇದು ಬಿಗಿನಿಂಗ್, ಇದು ಆರಂಭಿಕ ಅಂತ. ನೀವೇನ್ ಗುರುವಾರದಾಗ ಏನ್ ಕ್ಯಾಬಿನೆಟ್ ಮಾಡ್ತೀರಿ, ಅಕಸ್ಮಾತ್ ಕ್ಯಾಬಿನೆಟ್ ದಾಗ ಏನಾರ ಚರ್ಚೆ ಆತಂದ್ರ ನಾವು ವಿಧಾನಸೌಧ ಮುತ್ತಿಗೆ ಹಾಕುವಂತ ಕೆಲಸ ನಾವು ಈ ಮೂಲಕ ವಿದ್ಯಾರ್ಥಿ ಸಂಘಟನೆ ಅಂದ್ರೆ ಎಚ್ಚರಿಕೆಯನ್ನು ನೀಡಕ್ ಇಷ್ಟಪಡ್ತೀನಿ. ಧನ್ಯವಾದಗಳು.